So hi hello guys, welcome back to my new vlog. So ಹೋದ ವಿಡಿಯೋ ನಮ್ಮ ಕೆರೆ ಬಗ್ಗೆ ಹಾಕಿದ್ದೆ, ಅಷ್ಟೊಂದು ರೀಚ್ ಹೋಗಿಲ್ಲ ಅದು. ಸೊ ಈ ವಿಡಿಯೋ ಹೋಗುತ್ತೋ ಅಂತ ಅನ್ಸಲ್ಲ, ಯಾಕಂದರೆ ಯಾವಾಗ ಫೇಮಸ್ ಆಗ್ತೀವಿ ಅಂದ್ಬಿಟ್ಟು ನಮಗೆ ಗೊತ್ತಿರಲ್ಲ ಅಲ್ವಾ. ಸೊ welcome ಮಾಡಿದೆ, ಮತ್ತೆ ಇನ್ನೊಂದು ಸಲ ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ welcome ಅಂತ ಹೇಳ್ತಾ. ಸೊ ಲಾಸ್ಟ್ ವಿಡಿಯೋ ನೀವು ಹೋಗಿ ನೋಡಿದ್ರೆ ನನ್ನ ಚಾನಲಲ್ಲಿ ಕೆರೆ ಬಗ್ಗೆ ಹೇಳಿದ್ದೀನಿ. ಸೊ ಅದನ್ನು ಹೋಗಿ ಈ ವಿಡಿಯೋ ನೋಡೋಕೆ ಬಂದಿರೋರೆಲ್ಲ ಆ ವಿಡಿಯೋನು ನೋಡಿ ಅಂತ ಹೇಳ್ತಾ. ಸೊ ವಾಯ್ಸ್ ಏನಪ್ಪ ಅಂದರೆ, ವಾಯ್ಸ್ ಒಂದು ಸ್ವಲ್ಪ ಅದು ಆ ಕಡೆ ಈ ಕಡೆ ಆಗಿದೆ, ಕಮ್ಮಿ ಬಂದುಬಿಟ್ಟಿದೆ ಅದು ಕೆರೆದು. ವಾಯ್ಸು ಒಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ಆ ವಿಡಿಯೋನು ಒಂದು ಸ್ವಲ್ಪ ಚೆನ್ನಾಗಿತ್ತು. ಅದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಓಕೆ ಅಂತಲೇ ಅನಿಸುತ್ತೆ. ಸೊ ಲೆಂತು ಜಾಸ್ತಿ ಆಯಿತು, ಒಂದು 8 ನಿಮಿಷ 11 ಸೆಕೆಂಡ್ ಏನೋ ಇದೆ ವಿಡಿಯೋ ಅದು. ಸೊ ಈ ವಿಡಿಯೋ ಅದಕ್ಕಿಂತ ಒಂಚೂರು ಕಮ್ಮಿ ಇಡೋಕೆ ನೋಡ್ತೀನಿ, ಆಗ ಒಂಚೂರು ನಿಮಗೆ ಕೂಡ ಒಂದು ಸ್ವಲ್ಪ ಒಳ್ಳೇದ, ಅಂದರೆ ಚೆನ್ನಾಗಿ ವಾಯ್ಸ್ ಬರುತ್ತೆ. ಸೊ ಇದು ನನ್ನ ನಾಲ್ಕನೇದೋ ಮೂರನೇದೋ ವ್ಲಾಗ್ ಇದು. ಆದರೂ ಒಂದು ಸ್ವಲ್ಪ ಮಾತಾಡೋಕ್ಕೆ ಒಂದು ಸ್ವಲ್ಪ ಮುಜುಗರ ಆಗುತ್ತೆ, ಆದರೂ ಪರವಾಗಿಲ್ಲ, ಆಗಿದ್ದಾಗಲೇ ಅಂತ ವಿಡಿಯೋ ಮಾಡಿ ಹಾಕ್ಬಿಡ್ಬೇಕು ಅಲ್ಲ. ಜಾಸ್ತಿ ಅಂದರೆ ಏನಾಗುತ್ತೆ, ಸಾಕಿಲ್ಲ ಯೂಟರ್ನ್ ತಗೊಂಬಿಡೋಣ. ಝೊಮ್ಯಾಟೊ ಯಾರಿಗೆ ರಜಾ ಸಿಕ್ಕರು ಬಿಟ್ಟರು ಪಾಪ, ಝೊಮ್ಯಾಟೊ, ಈ ಜೆಪ್ಟೋ, ಡೆಲಿವರಿ ಬಾಯಿ, ಆಮೇಲೆ ರ್ಯಾಪಿಡೋ, ಇವ್ರಿಗೆಲ್ಲ ಎನಿ ಟೈಮ್ ಕೆಲಸ ಮಾಡ್ಬೋದು. ಪಾಪ ಅವ್ರದ್ದು ದುಡಿಮೆ ಹಾರ್ಡ್ ವರ್ಕು. ನಾನು ಅಂಥವ್ರು ನೋಡಿದ್ರೆ ಖುಷಿ. ಯಾಕಂದರೆ ಈಗ ಎಷ್ಟೋ ಜನ ದುಡ್ಡಿಗೆ ಬೇರೆಯವ್ರ ಹತ್ರ ಹೋಗ್ತಾರೆ. ಅದೇ ನೋಡಿ ರ್ಯಾಪಿಡೋ ಇಂಥ ಆರ್ಡ್ರೆಲ್ಲ ಪ್ಲೇಸ್ ಮಾಡೋರು ಪಾಪ ಅವರಷ್ಟಿಗೆ ಅವರೇ ದುಡಿದು ಅವ್ರದ್ದೇನಿದೋ ಅವ್ರ ಖರ್ಚು ಅವರೇ ನೋಡ್ಕೊತಾರೆ. ಅದು ತುಂಬ ನನಗಿಷ್ಟ. ಅದಕ್ಕೆ ಅವ್ರಿಗೆಲ್ಲ ಒಂದು ಸೆಲ್ಯೂಟು. ಯಾರ್ಯಾರು ಅವ್ರಿಗೂ ನೋಡಿ ಈ ಥರ ಡೆಲಿವರಿ ಮಾಡ್ತಾರೋ ಭಾನುವಾರ ಟೈಮ್ ಅವ್ರಿಗೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ಅವ್ರಿಗೆ. ನನಗೆ ಸಮ್ಮರು ಒಂದು ಸ್ವಲ್ಪ ವಿಂಟರ್ಗಿಂತ ಇಷ್ಟ. ಯಾಕಂದರೆ ವಿಂಟರ್ ಬಂದಿದ ತಕ್ಷಣ ನನಗೆ ಈ ಮೂಗು ಬ್ಲಾಕ್ ಆಗೋದು, ಈ ಕೆಮ್ಮು ಬರೋದು ಈ ಥರ ಆಗಿಬಿಡುತ್ತೆ. ಸಮ್ಮರಲ್ಲಿ ಅಂದರೆ ನೆಮ್ಮದಿಯಾಗಿ ಒಂದು ಐಸ್ ತಿನ್ಕೊಂಡು ಜ್ಯೂಸ್ ಕುಡ್ಕೊಂಡು ಈ ಥರ ಒಂದು ರೈಡ್ ಹೋಗ್ತಾ ಇದ್ದರೆ ಆ ಖುಷಿನೇ ಬೇರೆ. ಜಾಲಿ ಜಾಲಿ ಎಲ್ಲ ಜಾಲಿ.
ಆಟೋದವರು ಈ ಒಂದು ಇಂಡಿಕೇಟ್ರ್ ಹಾಕಲ್ಲ, ಏನಿಲ್ಲ. ನಮ್ಮದು ಇದೆ ಆಟೋ, ಆದ್ರೆ ಇಂಡಿಕೇಟ್ರ್ ಹಾಕ್ತೀವಿ. ಇವಾಗ ಬರೋರೆಲ್ಲ ಹೆಂಗ್ ಬೇಕೋ ಹಂಗೆ ತಿರ್ಗಿಸ್ತಾ ಇರ್ತಾರೆ. ಒಳ್ಳೆಯವರು ಇರ್ತಾರೆ, ಆದರೆ ಎಲ್ಲ ಇದರಲ್ಲೂ ಒಂದು ಸ್ವಲ್ಪ ಬ್ಯಾಡ್ ಬಾಯ್ಸ್ ಬ್ಯಾಡ್ ಮೋಶ್ ಅಂತ ಇರ್ತಾರಲ್ಲ, ಏನು ಮಾಡೋಕ್ಕಾಗಲ್ಲ. ಜಸ್ಟು ಮಿಸ್ ಇವಾಗ ಬುಲೆಟ್ಟು ರಾಂಗ್ ವೇಲಿ ಈ ಕಡೆಯಿಂದ ತಿರ್ಗಿಸಿ ಆ ಕಡೆಯಿಂದ ತಿರ್ಗಿಸ್ಕೊಂಡ್ ಬರ್ತಿದ್ದಾನೆ. ಅಯ್ಯೋ, ಯಾಕೆ ಕೇಳ್ತೀರಾ, ನಮ್ಮದು ಈ ಕರ್ನಾಟಕ ಜನನೇ ಇಷ್ಟೇ ಜೀವನ. ಕುರಿಗಳು ಸಾರ್ ಕುರಿಗಳು, ಓಯ್ ಹೋಯ್. ಅವು ಸೈಡ್ ಗೀಡೆಲ್ಲ ಸೀನೇ ಇಲ್ಲ. ಅವು ಹೋದ್ಮೇಲೆ ನಾವು ಹೋಗ್ಬೇಕು ಅಷ್ಟೇ. ಕುರಿಗಳು, ನಾವು ಮನುಷ್ಯರೇ ಭಯ ಬೀಳೋದು, ಅಯ್ಯೋ ಗಾಡಿ ಬಂತಪ್ಪ ಸೈಡ್ಗೆ ಹೋಗ್ಬೇಕಪ್ಪ ಅಂತ. ಅದೆಲ್ಲ ಸೀನೇ ಇಲ್ಲ. ಯಾರು ಬರಲಿ ಬಿಡಲಿ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ಬೋದು ಅಷ್ಟೇ ಜೀವನ ಕುರಿದು. ಸೊ ಮನೆಗೆ ಬಂದಿದ್ದೀನಿ ಇವತ್ತಿಗೆ ಅಷ್ಟೇ. ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಅಲ್ಲಿವರೆಗೂ take care, bye, love you. ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ ಲವ್ you, love you.